Good morning D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. ನಮ್ಮ ದೇಹ ಸ್ವತಃ ಒಬ್ಬ ಅದ್ಭುತವಾದಂತಹ ವೈದ್ಯ, ಪ್ರಪಂಚದ ಅತಿ ಶ್ರೇಷ್ಠವಾದ ವೈದ್ಯ ನಮ್ಮ ದೇಹ. ನಮ್ಮ ದೇಹ ನಮ್ಮನ್ನು ಎಷ್ಟೊಂದು ಚೆನ್ನಾಗಿ ನೋಡ್ಕೋತದಪ್ಪ ಅಂತಂದ್ರೆ ನಮಗೆ ಯಾವುದೇ ಸಮಸ್ಯೆ ಬರದೇ ಇರಂಗೆ ನೋಡ್ಕೋತದ. ನಮಗೆ ಮಾನಸಿಕ ಕಾಯಿಲೆ ಬರದೇ ಇರಂಗೆ ನೋಡ್ಕೋತದ, ಅಥವಾ ನಮ್ಮ ಮನಸ್ಸು ಅಥವಾ ನಮ್ಮ ಮೆದುಳು ಆರೋಗ್ಯವಾಗಿರುವಂಗೆ ನೋಡ್ಕೋತದ, ಮತ್ತು ನಮ್ಮ ದೇಹ ಅತ್ಯಂತ ಆರೋಗ್ಯವಾಗಿರುವಂಗೆ ನೋಡ್ಕೊಳ್ತದ. ಅಷ್ಟೊಂದು ಶಕ್ತಿ ನಮ್ಮ ದೇಹಕ್ಕದ ನೋಡ್ರಿ. ಭಗವಂತ ನಮ್ಮ ದೇಹಕ್ಕೆ ಎಲ್ಲ ಶಕ್ತಿಯನ್ನು ತಾನೇ ಸರಿಪಡಿಸಿಕೊಂಡು ಹೋಗುವಂಥ ಒಂದು ಅದ್ಭುತವಾದಂಥ ಒಂದು ಚಾಕಚಕ್ಯತೆಯನ್ನು ನಮ್ಮ ದೇಹಕ್ಕೆ ಕೊಟ್ಟ ನೋಡ್ರಿ. ಹ್ಞೂ ನಮ್ಮ ದೇಹ ಎಲ್ಲವನ್ನೂ ಸರಿಪಡಿಸಿಕೊಂಡು ಹೋಗುವುದಾದ್ರೆ ಮತ್ತೀಗ ಸಮಸ್ಯೆಗಳು ಯಾಕೆ ಬರ್ಲಿಕ್ಕತ್ತವು, ಅನಾರೋಗ್ಯಗಳು ಯಾಕೆ ಕಾಡ್ಲಿಕ್ಕತ್ತವು, ದೇಹ ಯಾಕೆ ಇಂಬ್ಯಾಲೆನ್ಸ್ ಆಗ್ಲಿಕ್ಕತ್ತದ, ಯಾಕೆ ನಮಗೆ ಈ ದವಾಖಾನೆ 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 ತಿರುಗಾಡ್ಲಿಕ್ಕೆ ಹಚ್ಚದ? ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ದೇಹ ನಮ್ಮ ಅದ್ಭುತವಾದಂತಹ ವೈದ್ಯ, ಅದು ಸತ್ಯ. ಆದ್ರೆ ಆ ವೈದ್ಯ ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತಂದ್ರೆ ಆ ನಮ್ಮ ದೇಹ ಅನ್ನುವಂಥ ವೈದ್ಯನಿಗೆ ನಾವು ಮೂರು ಮುಖ್ಯವಾದ ವಿಷಯಗಳನ್ನು ಕೊಡಬೇಕು, ಪದಾರ್ಥಗಳನ್ನು ಕೊಡಬೇಕು. ಮೂರು ಮುಖ್ಯ, ಅಗದಿ ಮುಖ್ಯವಾದದ್ದು. ಇನ್ನೊಂದು ಎರಡು ಮೂರು ಅದಾವು ಸೆಕೆಂಡ್ ಅವು, ಅಂದರೆ ಕಡಿಮೆ ಮುಖ್ಯತೆಯನ್ನು ಹೊಂದಿರುವಂಥವು. ಅತಿ ಮುಖ್ಯವಾದದ್ದು ಯಾವುದಪ್ಪ ಅಂತ ಕೇಳಿದ್ರೆ ಪರಿಶುದ್ಧವಾದ ಆಮ್ಲಜನಕ.
ಅಂದರೆ ಪರಿಶುದ್ಧವಾದ ಗಾಳಿಯನ್ನು ನಾವು ಕೊಡಬೇಕು, ಆಮ್ಲಜನಕವನ್ನು ಕೊಡಬೇಕು ನಮ್ಮ ಈ ದೇಹಕ್ಕೆ. ಮತ್ತು ಪರಿಶುದ್ಧವಾದಂತಹ ಆಹಾರವನ್ನು ಕೊಡಬೇಕು. ಆಹಾರ ಸ್ವಲ್ಪ ಕಮ್ಮಿ ಕೊಟ್ಟರೆ ನಡೀತದ, ಆದ್ರೆ ಅದು ಪರಿಶುದ್ಧವಾಗಿರಬೇಕು, ಅದು ಔಷಧೀಯ ಗುಣಗಳನ್ನು ಹೊಂದಿರಬೇಕು. ಅದು ಏನಪ್ಪ ಅಂದ್ರೆ ಕೆಮಿಕಲ್ಗಳನ್ನು, ರಾಸಾಯನಿಕಗಳನ್ನು ಹೊಂದಿರಬಾರ್ದು. ಬಹಳಷ್ಟು ಆರ್ಗ್ಯಾನಿಕ್ ಆಗಿರಬೇಕು, ಕೆಮಿಕಲ್ ಫ್ರೀ ಆಗಿರಬೇಕು. ಅಂತಹ ಪರಿಶುದ್ಧವಾದ ಆಹಾರವನ್ನು ಕೊಡಬೇಕು ನಮ್ಮ ದೇಹಕ್ಕೆ. ಸ್ವಲ್ಪ ಕಮ್ಮಿ ಕೊಟ್ಟರೆ ನಡೀತದ, ಆ ಪರಿಶುದ್ಧತೆಯಲ್ಲಿ ಯಾವುದೇ ರೀತಿ ಕಮ್ಮಿ ಆಗುವಂಗಿಲ್ಲ. ಇನ್ನು ಮೂರನೇ ಮುಖ್ಯವಾದದ್ದೇನಪ್ಪ ಅಂತಂದ್ರೆ ಪರಿಶುದ್ಧವಾದ ಮಿನರಲ್ ಸಹಿತವಾದಂತಹ ನೀರು, ಜಲ. ಇವತ್ತಿನ ದಿವಸ ನಾವು ಪರಿಶುದ್ಧವಾದ ನೀರು ಅಂತ ತಿಳ್ಕೊಂಡು ಫಿಲ್ಟರ್ ನೀರು ಕುಡಿತೀವಿ, ಬಟ್ ಅದರೊಳಗೆ ಮಿನರಲ್ಸು ಹೋಗಿಬಿಟ್ಟಾವ, ಸರಿಯಾಗಿ ಮಿನರಲ್ಸ್ ಸಿಗ್ತಾ ಇಲ್ಲ. ಈ ಮೂರನ್ನೂ ನಾವು ಸರಿಯಾಗಿ ಒದಗಿಸದೇ ಇರುವುದರಿಂದ, ಮತ್ತು ಇದಷ್ಟೇ ಅಲ್ಲ, ಇದರ ಜೊತೆಗೆ ಎರಡನೆಯ ಪ್ರಾಮುಖ್ಯತೆವಾದಂತಹ ವಿಷಯ ವಿಷಯಗಳದಾವ ಅಂತ ಹೇಳಿದ್ನಲ್ಲ, ಪ್ರಮುಖವಾದಂತಹ ವಿಷಯಗಳು. ಎರಡನೇದ್ದು, ನಾವು ಈ ಹಿಂದಿನವ್ರ ಥರ ಸರಿಯಾದ ವಾಕಿಂಗ್ ಮಾಡೋದಿಲ್ಲ, ಮೈ ಮುರಿದು ಕೆಲಸ ಮಾಡೋದಿಲ್ಲ, ಯಾವಾಗಲೂ ವಾಹನಗಳ ಮೇಲೆ ತಿರುಗಾಡ್ತೀವಿ, ಬಹಳಷ್ಟು ಕುಂತಲ್ಲೇ ಕುಂತು ಕೆಲಸ ಮಾಡ್ತೀವಿ. ಆಮೇಲೆ ನಮ್ಮ ಬುದ್ಧಿಯನ್ನು, ನಮ್ಮ ಮೆದುಳನ್ನು ಅವಶ್ಯಕತೆಗಿಂತಲೂ ಜಾಸ್ತಿ ಬಳಸ್ತೀವಿ. ಮನಸ್ಸು ಪರಿಶುದ್ಧವಾಗಿ ಇಟ್ಕೊಂಡಿಲ್ಲ ನಾವು. ಅವನ್ನು ಬರೋಬ್ಬರಿ ಮಾಡಬೇಕು, ಇವನ್ನ ಬರೋಬ್ಬರಿ ಮಾಡಬೇಕು, ಅವನ್ನು ಸರಿಯಾಗಿಡಬೇಕು, ಇವನು ಸರಿಯಾಗಿಡಬೇಕು, ಅವನಿಗೆ ನಾ ಪಾಠ ಕಲಿಸ್ಬೇಕು, ಇವನಿಗೆ ನಾ ಪಾಠ ಕಲಿಸ್ಬೇಕು ಅನ್ನುವಂಥ ಈ ಗದ್ದಲದೊಳಗೆ ನಾವ ಪಾಠ ಕಲಿಯುವುದನ್ನು ಮರ್ತು ಬಿಡ್ತೀವಿ. ಈ ಎಲ್ಲ ಸಮಸ್ಯೆಗಳಿಂದಾಗಿ, ಮಾನಸಿಕ ಒತ್ತಡದಿಂದಾಗಿ ನಮ್ಮ ದೇಹ ತನ್ನ ಸರಿಯಾದ ಕೆಲಸವನ್ನು ಮಾಡೋದನ್ನು ನಿಧಾನವಾಗಿ ಕಡಿಮೆ ಮಾಡಿಬಿಡ್ತದೆ. ಯಾವಾಗ ಅದು ತನ್ನ ಕೆಲಸವನ್ನು ಕಡಿಮೆ ಮಾಡ್ತದೋ ಆವಾಗ ನಮಗೆ ಹಲವಾರು ಸಮಸ್ಯೆಗಳು ಬರಲಿಕ್ಕೆ ಆರಂಭ ಆಗ್ತಾವೆ.
ಅದಕ್ಕೆ ನಮ್ಮ ದೇಹವನ್ನು ನಾವು ಸರಿಯಾಗಿ ಕಾಯ್ಕೊಂಡಿವಪ್ಪ ಅಂದ್ರೆ ನಮ್ಮ ದೇಹ ನಮ್ಮನ್ನು ಸರಿಯಾಗಿ ಕಾಯ್ಕೊಂಡು ಹೋಗ್ತದೆ. ಅಂದ್ರೆ ನಮ್ಮ ದೇಹವನ್ನು ನಾವು ಸರಿಯಾಗಿ ನೋಡ್ಕೊಂಡ್ರೆ ನಮ್ಮ ದೇಹ ನಮ್ಮನ್ನು ಸರಿಯಾಗಿ ನೋಡ್ಕೊಂಡು ಹೋಗ್ತದೆ. ನೂರು ವರ್ಷ ಸಂಪೂರ್ಣ ಆರೋಗ್ಯವಾಗಿರುವಂಗೆ ನೋಡ್ಕೊಂಡು ಹೋಗ್ತದೆ. ಈಗ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ, ಹೆಂಗೆ ಈ ನಮ್ಮ ದೇಹ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತದೆ. ಪ್ರಪಂಚದ ಅತ್ಯಂತ ಜಾಣ ವೈದ್ಯ ನಮ್ಮ ದೇಹ, ಒಳ್ಳೆ ಡಾಕ್ಟರ್ ಅಂತ ಹೇಳ್ತೀವಲ್ಲ, our body is our greatest doctor. ಹೆಮ್ಮೆಯಿಂದ ಹೇಳ್ತೀನಿ ನಾ ಈ ಮಾತು. ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಅದಕ್ಕೆ ಏನಪ್ಪ ಅದು ಉದಾಹರಣೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಒಬ್ಬ ಮಹಿಳೆ ಗರ್ಭವತಿ ಆಗಾಕತ್ಯಾಳ ಅಂತಂದ್ರೆ, ಏ ಗರ್ಭವತಿ ಆಗ್ಯಾಳ ಅಂತ ಸುದ್ದಿ ಬರ್ತದೆ ನೋಡ್ರಿ. ಅವಾಗ ಒಂದು ಸಾಸಿವೆ ಕಾಳಿನಷ್ಟು ಅವಳ ಗರ್ಭದಲ್ಲಿ ಒಂದು ಕೂಸು ಮೂಡ್ಕೊಂತದ. ಆ ಸಾಸಿವೆ ಕಾಳಿನಷ್ಟು ಮೂಡಿದ ಒಂದು ಕೂಸು ದಿನಂಪ್ರತಿ ನಿಧಾನವಾಗಿ ಬೆಳೀತಾ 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 ಅದಕ್ಕೆ ಹಾರ್ಟ್ ತಯಾರಾಗ್ತದ ನೋಡ್ರಿ. ಹಾಂ, ನಾಲ್ಕೈದನೇ ತಿಂಗಳದಾಗನ ಹಾರ್ಟ್ ಬೀಟ್ ಕೇಳಿಸ್ತಾರ ವೈದ್ಯರು. ಎಂಥ ಅದ್ಭುತ, ಎಂಥ ವಂಡರ್. ಈ ಒಳಗಡೆ ಏನೋ ಒಂದು ಸಾಸಿವೆ ಕಾಳಷ್ಟು ಮೂಡಿದಂಥ ಆ ಕೂಸನ್ನು ಡೆವಲಪ್ ಮಾಡೋರು ಡಾಕ್ಟ್ರನ ಅಥವಾ ನಾವನ? ನಾವು ಅಲ್ಲ, ಡಾಕ್ಟರು ಅಲ್ಲ, ತಂದಿನೂ ಅಲ್ಲ, ತಾಯಿನೂ ಅಲ್ಲ. ಆ ನಮ್ಮ ದೇಹ, ಆ ಗರ್ಭವತಿಯಾದ ತಾಯಿಯ ದೇಹ ಆ ಕೆಲಸವನ್ನು ಮಾಡ್ತಾ ಐತಿ. ಅದನ್ನು ಹೇಗೆ ಬೆಳೆಸ್ಬೇಕನ್ನೋದು ಆ ದೇಹಕ್ಕೆ ಚೆನ್ನಾಗಿ ಸಂಪೂರ್ಣವಾಗಿ ಗೊತ್ತದ, ನಮಗೆ ಯಾರಿಗೂ ಗೊತ್ತಿಲ್ಲ. ಹಾಂ, ತಾಯಿ ಮಾಡಬೇಕಾಗಿರೋದೇನು ಅಂದರೆ ಪರಿಶುದ್ಧವಾದ ಆಹಾರವನ್ನು ಸೇವನೆ ಮಾಡಬೇಕು, ಪರಿಶುದ್ಧವಾದ ಆಮ್ಲಜನಕವನ್ನು ಸೇವನೆ ಮಾಡಬೇಕು, ಪರಿಶುದ್ಧವಾದಂತಹ ಮಿನರಲ್ ಸಹಿತವಾದಂತಹ ನೀರನ್ನು ಕುಡಿಬೇಕು, ಚೆನ್ನಾಗಿ ನಿದ್ರೆ ಮಾಡಬೇಕು, ಸ್ವಲ್ಪ ಪರಿಶ್ರಮದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಇರಬೇಕು, ಸಣ್ಣ ಪುಟ್ಟ ವಾಕಿಂಗ್ಗಳನ್ನು ಮಾಡಬೇಕು. ಇಷ್ಟು ಮಾಡಿದರೆ ಸಾಕು, ಆ ತಾಯಿಯ ದೇಹ ಆ ಕೂಸನ್ನು ಅತ್ಯಂತ ಸಮರ್ಪಕವಾಗಿ ಡೆವಲಪ್ ಮಾಡ್ತಾ ಹೋಗ್ತದೆ.
ನೋಡ್ರಿ ಅಂಥ ವಿಚಿತ್ರ. ಒಂದು ಸಾಸಿವೆ ಕಾಳಷ್ಟು ಮೂಡುವಂತಹ ದೇಹ, ಅದಕ್ಕೆ ನೋಡ್ರಿ ಹಾರ್ಟ್ ತಯಾರಾಗ್ತದೆ, ಹಾಂ, ಅದಕ್ಕೆ ಎಲುಬುಗಳು ತಯಾರಾಗ್ತವು, ಕೈಯ ಕಾಲುಗಳು ತಯಾರಾಗ್ತವು, ಆ ಜನನೇಂದ್ರಿಯ ತಯಾರಾಗ್ತದೆ, ಗುದದ್ವಾರ ತಯಾರಾಗ್ತದೆ, ಹೊಟ್ಟೆ, ಲಿವರು, ಬೆನ್ನು, ಬೆನ್ನೆಲುಬು, ಮೆದುಳು, ಕಣ್ಣು, ಕಿವಿ, ಮೂಗು, ಬಾಯಿ, ಎಷ್ಟದು ಹೃದಯ, ಇಷ್ಟೆಲ್ಲ ತಯಾರಾಗ್ತಾವು. ಇದನ್ನು ಯಾರು ತಯಾರು ಮಾಡ್ತಾರ? ನಾವು ಮಾಡ್ತೀವೇನ ಅಥವಾ ವೈದ್ಯರು ಮಾಡ್ತಾರನ? ನಮ್ಮ ದೇಹವೇ ಮಾಡ್ತದೆ. ಆ ತಾಯಿ, ಆ ತಾಯಿಯ ದೇಹ ಎಲ್ಲವನ್ನ ಮಾಡುವುದೇ ಆ ದೇಹ. ಆದರೆ ನಾವು ಆ ದೇಹಕ್ಕೆ ಏನಾದರೂ ಸರಿಯಾದದ್ದನ್ನು ಕೊಡದೇ ಇದ್ದಾಗ ಸಮಸ್ಯೆಗಳು ಉಂಟಾಗ್ತವೆ. ಆವಾಗ ಅನಿವಾರ್ಯವಾಗಿ ನಮಗೆ ವೈದ್ಯರ ಸಹಾಯ ಬೇಕಾಗ್ತದೆ. ಅವರು ನಮಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ನಮ್ಮಲ್ಲಿ ಏನು ಕೊರತೆ ಅದ, ಏನು ಸಮಸ್ಯೆ ಅದಾವು ಅದನ್ನು ಸರಿ ಮಾಡಲಿಕ್ಕೆ ಅವರು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆ ಸಮಸ್ಯೆಯನ್ನು ತಂದುಕೊಳ್ಳಾರ್ದೇ ನಮ್ಮ ದೇಹವನ್ನು ನಾವು ಸರಿಯಾಗಿ ನೋಡ್ಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ, ಈ ಇದೊಂದೈತೆ ನೋಡ್ರಿ, ಇದಕ್ಕೇನಪ್ಪ ಅಂತಾರಂದ್ರೆ ಗ್ಯಾನೋಡೆರ್ಮಾ ಅಂತಾರೆ ಅಥವಾ ರಿಷಿ ಅಂತಾರೆ ಇದಕ್ಕೆ. ಇದು ಚೈನಾ, ಜಪಾನು, ದಕ್ಷಿಣ ಕೊರಿಯಾ, ಉತ್ತರ ಕೊರಿಯಾ ಅಲ್ಲೆಲ್ಲ ಇದನ್ನು ಬಹಳಷ್ಟು ಉಪಯೋಗ ಮಾಡ್ತಾರೆ. ಇದರದ್ದೇ ಚಹಾ ಮಾಡಿ ಕುಡಿತಾರ, ಇದರದ್ದೇ ಅವರು ಚಹಾ ಮಾಡಿ ಕುಡಿತಾರ, ಇದನ್ನು ಆಹಾರದೊಳಗೆ ಆಹಾರ ರೂಪವಾಗಿ ಬಳಸ್ತಾರ, ಇದರದ್ದೇ ಸೂಪ್ ಮಾಡಿ ಕುಡಿತಾರ. ಈ ಗ್ಯಾನೋಡರ್ಮಾವನ್ನು, ರಿಷಿಯನ್ನು ಹೆಚ್ಚು ಹೆಚ್ಚು ಬಳಸ್ತಾರ. ಹೀಗಾಗಿ ಅವರು ತುಂಬ ಆರೋಗ್ಯಕರವಾಗಿದ್ದಾರೆ. ಅದಕ್ಕೆ ತಾವು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮಗೆ ಮತ್ತೆ ಏನಾದರೂ ಅನುಮಾನಗಳಿದ್ದರೆ ಕೇಳ್ರಿ. ಇವತ್ತಿನ ದಿವಸ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೇರೆದವರಿಗೂ ಸಬ್ಸ್ಕ್ರೈಬ್ ಮಾ ಆಗಂತ ಹೇಳ್ರಿ. ಏನಾದರೂ ಅನುಮಾನಗಳಿದ್ರೆ ಫೋನ್ ಮಾಡಿರಿ ಅಂತ ತಿಳ್ಕೊಂಡು ಹೇಳ್ತಾ ಈ ವಿಡಿಯೋ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir.